ಅನತಮ್ರು ಇರ್ತಾರಂತ ಹೇಳಿ ಬಸಣ್ಣ, ನನ್ನ ತವ್ರ ಮನಿ ಯಾವತ್ತು ಹಾಲು ಉಕ್ಕದಂಗ ಉಕ್ಕಲಿ, ನಿನ್ನ ಬಂಗಾರ ಬೆಳಿ ಒತ್ತಾಟಿಗಿಡು.
ಹೌದು. ಹೌದು, ಏನ್ರಿವ? ಈ ಮಾತಂದಿರಿ ಒಂದು ಹಂಜ ಹರೆವತ್ತೆ ಅದ ಒಂದು ಜಂಪರ್ ಪೀಸ್ ಒಯ್ರಿವ ನೀವು.
ಕಡೆಗೆ ಜಂಪರ್ ಪೀಸ್ ಕೊಟ್ಟು ಕಳಿಸ್ತೀಯ?
ಹಸನ್ಯಾ ಹುಟ್ಟಬೇಕಾದ್ರೆ ಹೆಣ್ಮಕ್ಳಾಗಿ ಹುಟ್ಟಬೇಕಾದ್ರೆ ಗಂಡ ಮಕ್ಕಳಾಗಿ ಒಟ್ಟ ಬ್ರಹ್ಮ ಹುಸುಳಿ ಮಗ ಅವನ ಹಣೆ ಬರ ಬರ್ಬಾರ್ದು ಅಕ್ಕವ್ರ.
ಹೆಣ್ಮಕ್ಳಾಗಿ ಹುಟ್ಟಬೇಕಾರೆ ಗಂಡ ಮಕ್ಕಳಾಗಿ ಹುಟ್ಟಬಾರ್ದ?
ಒಟ್ಟ ಹುಟ್ಟಬಾರ್ದು, ಜೀವನದಾಗ ಹುಟ್ಟಬಾರ್ದು.
ನಿನಗೆ ಯಾಕೆ ಹಿಂಗ ಅನ್ಸದು?
ಅಕ್ಕವ್ರ, ಹೆಣ್ಮಕ್ಳು ಹಣಿಬಾರ ಬಾಳ ಚಲೋ ಅದಾರ.
ಗಂಡ ಮಕ್ಕಳ ಹನಿ ಬರ,
ಬಾಳ ಸುಮಾರು ಬರ್ದಾನ್ರ ಸುಳಿ ಮಗ.
ಗಂಡ ಮಕ್ಕಳ ಹನಿ ಬರ ಸುಮಾರದನ.
ಬಾಳ ಸುಮಾರು ಅದಾರಿ ಹೆಣ್ಮಕ್ಳು ಹಣಿಬಾರ ಬಾಳ ಚಲೋ ಅದಾರಿ.
ನಿನಗೆ ಯಾಕೆ ಹಿಂಗ ಅನ್ಸಿತ್ತು ಹೇಳು.
ಯಾಕ ಅನ್ಸಿತಿ ಕೇಳ್ರಿ. ವರ್ಷದಾಗ ಹಬ್ಬ ಎಸ್ ಬರ್ತಾವ್ರಿ?
12 ತಿಂಗಳಂದ್ರ 12 ಹಬ್ಬ.
12 ಹಬ್ಬ ಬರ್ತಾವ್ರಿ.
ಹೌದು.
11 ಹಬ್ಬ ಎಲ್ಲ ಹೆಣ್ಮಕ್ಳಿಗೆ ಇಟ್ಟಾನ್ರಿ, ಒಂದ್ ಹಬ್ಬ ನಮಗ್ ಇಟ್ಟಾನ್ರಿ ಅವ್ರು.
ಈ ಹಬ್ಬದ ಸಲುವಾಗಿ ಹನಿಬಾರ ಸುಮಾರಂದಿ.
ಹೌದೇನ್ರಿವಾ?
11 ಹಬ್ಬ ಅಂದ್ರೆ ಹೆಂಗ ಬರ್ತಾರೋ?
ಒಂದ್ ಹಬ್ಬಕ್ಕ ನೀವು ಹಬ್ಬಕ್ಕ ಬಂದ್ರ
ದೀಪಾವಳಿಗೆ ಬರ್ತೀವಿ,
ಆರತಿ ಮಾಡ್ತೀರಿ, ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ತಗೊಂಡ್ ಹೋಗ್ತೀರಿ, ಮತ್ ಉಂಡಿ ಚೋಡ ಎಲ್ಲಾ ಕಟ್ಕೊಂಡ್ ಮನಿಗ್ ಗಂಡನ ಮನಿಗ್ ಹೋಗ್ತೀರಿ.
ಪಂಚಮಿಗೆ ಬರ್ತೀವಿ, ಮಾನ್ಯಮಿಗೆ ಬರ್ತೀವಿ.
ಅವಾಗ ಬಂಗಾರ ಕೊಡ್ತೀರಿ, ಮತ್ತ ಸೀರಿ ಜಂಪರ ಮತ್ ಸುಡ್ಗಾಡ್ ಸುದ್ದಿ ಬೇರೆ ಬೆಳ್ಕೋತ ಕಿವ್ಯಾಂದ್ ಬೇಕು ನಕ್ಲೇಸ್ ಬೇಕು ಅಂತ ಅನ್ಕೋತ ಕುಂಡಿರ್ತೀರಿ. ಹಿಂಗ 11 ಹಬ್ಬ ಎಲ್ಲ ಕೊಟ್ಟು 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 ನಮ್ಮ ಕಿಶೆ ಎಲ್ಲ ಖಾಲಿ ಆಗಿರ್ತೈತಿ. ಲಾಸ್ಟ್ ಒಂದ್ ಹಬ್ಬ ಉಳಿದಿರ್ತೈತಿ ನೋಡ್ರಿ.
ಯಾವುದು?
ನಮಗ್ ಹೋಳಿ ಹುಣ್ಣಿಮೆ. ನಿಮಗ್ ಕೊಟ್ಟು ಕೊಟ್ಟು ಕಿಶೆ ಖಾಲಿ ಆಗಿರ್ತೈತಿ, ಹಾದಿ ಮ್ಯಾಗ ಹೋಗತೈತಿ, ಅಂಗಿ ಹರ್ಕೊಳ್ತೈತಿ, ಸಾಕು.
ಏ
ಇದು ಒಂದ ಉಳಿದಿರ್ತದ್ರಿ.
ಬಸವಣ್ಣ, ಹೆಣ್ಮಕ್ಳಿಗೆ ಕೊಟ್ಟು ಖಾಲಿಯಾಗಿ ಹೋಳಿ ನೀವು ಮಾಡಿಲ್ಲ.
ಏನ್ರಿವಾ? ಎದಕ್ ಮಾಡ್ಯಾರಿವಾ?
ಒಂದೊಂದು ಹಬ್ಬಕ್ಕೂ ಒಂದೊಂದು ಸಾರಾಂಶದ, ಅದು ಮತ್ತ ಬೇರೆ.
ಹೌದು. ಹಾ ಹಾ
ನಿಮ್ಮಂತ ಅಣ್ಣತಮ್ಮರು ನೋಡ್ರಿ, ಬರೇ ಒಂದು ಜಂಪರ್ ಪೀಸ್ ಮೇಲೆ ಕಳಿಸ್ತಿರಲ್ಲ, ಅದಕ್ಕ ಹೆಣ್ಮಕ್ಳು ನಿಮ್ಮಂತ ಅಣ್ಣತಮ್ಮರು ನಂಬಿ ತವ್ರ ಮನೆಗೆ ಬರಂಗಿಲ್ಲ.
ಹೌದು. ಮತ್ತೆ ಎದಕ್ ಬರ್ತಾರಿವಾ?
ನನ್ನ ತಾಯಿ ಇರ್ತಾಳ, ನನ್ನ ತಾಯಿ ತಂದೆನಂತವ್ರ ಮನ್ಯಾಗ ಇರ್ತಾರ, ನಂದು ಅನುತನು ಕೇಳ್ತಾರ, ನೆತ್ತಿಗೆ ಎಣ್ಣೆ ಹೆಚ್ಚ ಎರಿತಾರನೋ ಆಸೆ ಸಲುವಾಗಿ ಹೆಣ್ಮಕ್ಳು ತವ್ರ ಮನೆಗೆ ಬರ್ತಾರ.
ಹೌದಾ? ಹೆಣ್ಮಕ್ಳನ್ನ ಯಾಕೆ ತಾಯಿ ತಂದೆ ನೆನೆಸ್ತಾರ? ನಿಮಗ್ ಕೂನಿಲ್ಲ ಅದು.
ಯಾಕೋ?
ಹಸನ್ಯ ಇವ್ರ ತಾಯಿನ ಯಾಕೆ ನೆನೆಸ್ತಾರಂದ್ರ, ತಾಯಿ ಇವ್ರು ಬರಗುಣದ ತುಡಿಗಿನ ಗಂಟು ಮಾಡ್ಕೊಂಡ್
ಯಾಕೋ? ತುಡುಗಿನ ಗಂಟಂತ ಹಂಗಲ್ಲ.
ನಮಗ್ ಯಾರು 1 ರೂಪಾಯಿ ಕೊಡಲ್ರಿ.
ಏ ತಾಯಿ ಬದ್ದಲ್ ಮಹಾತ್ಮರೊಂದು ಮಾತು ಹೇಳ್ತಾರ, ನೆರಳಿಲ್ಲದ ಮರ ಇದ್ದಂಗ ತಾಯಿ ಇಲ್ಲದ ತವರ, ನೆರಳಿಲ್ಲದ ಮರ ಇದ್ದಂಗ ತಾಯಿ ಇಲ್ಲದ ತವರ, ತಾಯಿ ತೀರಿದ ಮ್ಯಾಗ ಅಲ್ಲಿ ನಂಬುದು ಏನಿಲ್ಲೋ ಅಧಿಕಾರ, ಏನಿಲ್ಲೋ ಅಧಿಕಾರ.
ಓ, ಏನ್ ಹೇಳ್ತಾರಿವ? ತವರ. ಹೌದು. ಈ ಮಾತು ಯಾರ ಮನಸ್ಸಿಗೆ ಹೋಗಿ ಮುಟ್ತದ್ರಿವ?
ಈ ಮಾತು ಒಬ್ಬರ ಮನಸ್ಸಿಗೆ ಅರ್ಥ ಆಕ್ಕದ, ಒಬ್ಬರ ಮನಸ್ಸಿಗೆ ಅರ್ಥ ಆಗ್ಲಿಲ್ಲ.
ಇದು ಯಾರಿಗ ಅರ್ಥ ಆಕ್ಕದ್ರಿಪ್ಪ?
ಯಾರಿಗ ಅರ್ಥ ಆಕ್ಕದಪ್ಪ ಅಂತ ಕೇಳಿದ್ರ,
ಹಾ ಹಾ ಓಯಪ್ಪ, ನಿನಗ ಅರ್ಥ ಆಯ್ತು? ಎತ್ತಿ ಕರ್ಕೊಂಡಿರ್ತಾನೆ. ಹೌದು.
ಯಾರ ಮನಸ್ಸಿಗೆ ಈ ಮಾತಾಡ್ತಕ್ಕದಪ್ಪ ಅಂತ ಕೇಳಿದ್ರ, ಈ ಸಾತ್ಕೇಡ ಗ್ರಾಮದೊಳಗ ಒಬ್ಬರ ಹೆಣ್ಣು ಮಗಳು ಸಣ್ಣಾಗಿರ್ತಾಗ ತಾಯಿ ತಂದೆನ ಕಳ್ಕೊಂಡು ಪರದೇಶಿಯಾಗಿ ಬೆಳೆದು, ಅಣ್ಣನ ಆಸರೆ ಒಳಗ ಬೆಳೆದು ಮುಂದೆ ದೊಡ್ಡಕ್ಕೆ ಆದ ಮೇಲೆ ಗಂಡನ ಮನೆಗೆ ಹೋದ ಕಾಲಕ್ಕ ಅಲ್ಲೂ ಗಂಡನ ಪ್ರೀತಿಲ್ಲ, ಅತ್ತಿ ಮಾವರ ಆಸರಿಲ್ಲ ತಿಳ್ಕೊಂಡು ಗಂಡನ ಮನ್ಯಾಗ ಎಷ್ಟ ಕಷ್ಟ ಇದ್ರು ಕೂಡ ತವ್ರ ಮನಿ ಒಳಗ ನನ್ನ ಅಣ್ಣ ಇರ್ತಾನ, ನನ್ನ ಅಣ್ಣನ ಹೆಂಡ್ತಿರ್ತಾಳ, ನನ್ನ ಅಣ್ಣನ ಮಕ್ಳು ಇರ್ತಾರ.
ಯಾರು ಮನುಷ್ಯರಿವ? ಆಹಾ. ಹೇಳುದು. ಆಹಾ. ಹೌದು. ತಿಳ್ಕೊಂಡು ಹೌದು. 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 ಆಹಾ.
ನಾ ಹೋಗಿ ನನ್ನ ಅಣ್ಣನ ಮುಂದೆ ನನ್ನ ಕಷ್ಟ ಹೇಳಿದ್ನಿ ಅಂದ್ರ ನನ್ನ ಮನಸ್ಸಿನ ಭಾರ ಇಳಿತೈತೆ ಅಂತೇಳಿ ಒಂದು ಸಣ್ಣ ಆಸೆ ಇಟ್ಕೊಂಡು
ಆಹಾ. ಏನ್ ಮಾಡ್ತಾಳ್ರಿಪ್ಪ ಹೆಣ್ಣು ಮಗಳು?
ಆ ಹೆಣ್ಣು ಮಗಳ ಆಸೊತ್ತು ಬ್ಯಾಸೊತ್ತು ತವ್ರ ಮನಿ ಬಾಗಲಿಗೆ ಬಂದ ನಿಂತ ಕಾಲಕ್ಕ
ಅವಾಗ ಏನ್ ಮಾಡ್ತಾರಿಪ್ಪ?
ಆ ಅಣ್ಣ ಏನ್ ಮಾಡ್ತಾನಪ್ಪ ಅಂತ ಕೇಳಿದ್ರ, ತಂಗಿನ ತಿರುಗಿನೂ ನೋಡಲಾರ್ದೆ ಹೆಂಡತಿ ಮಾತು ಕೇಳಿ ಆ ತಂಗಿನ ಮನಿ ಬಾಗಲ ಹೊರಗೆ ನಿಲ್ಲಿಸಿ ಆ ಮನಿ ಬಾಗಲ ಹಿಕ್ಕತಾನ.
ಏನ್ರಿಪ್ಪ? ಹೌದ ಹೌದ್ರಿಪ್ಪ.
ಇಂಥ ಅನುಭವ ಯಾರಿಗಾಗಿತ್ತು ನೋಡ್ರಿ, ಅವರಿಗೆ ತಾಯಿನ ಕಳ್ಕೊಂಡ ತಪ್ಪಲಿತನ ಪರದೇಶಿತನ ಅರ್ಥ ಆಕ್ಕದ ಬಸನ.
ಹೌದ ಹೌದ್ರಿಪ್ಪ, ಹೌದು. ಅವಾಗ ಹೆಣ್ಣು ಮಗಳು ಏನ್ ಮಾಡ್ತಾಳ್ರಿಪ್ಪ?
ಆ ಹೆಣ್ಣು ಮಗಳಂದಳು, ಯಪ್ಪ ಭಗವಂತ, ಎಂತ ಕಷ್ಟ ಎಂತ ಎಳೆ ನನಗ ತಂದ್ಯೋ, ಇನ್ನ ಹುಟ್ಟಿ ಇನ್ನ ನನಗ ತಿಳುವಳಿಕೆ ಬರೋಕ್ಕಿಂತ ಮುಂಚೆನೆ ನನ್ನ ತಾಯಿನ ನನ್ನಿಂದ ದೂರ ಮಾಡಿದಿ.
ಆಹಾ. ಹೌದಾ? ಹೌದಾ?
ಇನ್ನು ಕಷ್ಟ ಹೇಳ್ಕೋಬೇಕಂದ್ರ ನಮ್ಮ ಅಣ್ಣನೂ ನನ್ನಿಂದ ದೂರ ಮಾಡಿದಿ.
ಆಹಾ.
ಭಗವಂತ, ಇಂಥ ಯಾಳೆ ನನಗೆ ಯಾಕ ತಂದೆ ಅಂತ ಹೇಳಿ ಮುಗುಲ ಕಡೆ ಕೈ ಮಾಡಿ ಆ ತಾಯಿ ಹೇಳ್ತಾಳ.
ಏನಂತ್ರಿಪ್ಪ?
ಆ ತಾಯಿನ ನೆನೆಸಿ ಆ ಹಡದವ್ ಹೇಳ್ತಾಳ.
ಆಹಾ.
ಆ ತಾಯಿನ ಕಳ್ಕೊಂಡ ಕಳ್ ಹಾಡ್ತದ ಬಸನ ತಾಯಿ ಮ್ಯಾಗ.
ಏನ್ ಹಾಡ್ತಾಳ್ರಿಪ್ಪ ಹೆಣ್ಣು ಮಗಳು?
ಹೆಂಗ ಕೇಳು.
ಹೇಳ್ರಿವ.
ಹಡದವ್ವ ನೀ, ಹಡೆದವ್ವ ನೀ, ಕರುಳಿನ ಕುಡಿಯ ಮರೆತೋದೆಯ. ಹಡೆದವ್ವ ನೀ, ಹಡೆದವ್ವ ನೀ, ಕರುಳಿನ ಕುಡಿಯ ಮರೆತೋದೆಯ. ಕೈ ತುತ್ತ ತಿನಿಸಿ ನೀ ನನ್ನ ಬೆಳೆಸಿ, ಕಣ್ಣೀರ ತರಿಸಿ ಮಾಡಿ ಪರದೇಶಿ, ಜೀವ ಹಿಡದಿದ್ದಿ ನನ್ನ ನೋಡಾಕ, ಮನಸ್ಸೆಂಗ ಬಂತ ಬಿಟ್ಟೋಗಾಕ. ಜೀವ ಹಿಡದಿದ್ದಿ ನನ್ನ ನೋಡಾಕ, ಮನಸ್ಸೆಂಗ ಬಂತ ಬಿಟ್ಟೋಗಾಕ. ತೊಟ್ಟಿಲದಾಗ ಹಾಕಿ ಸತ್ತ ಸುದ್ದಿ ಕೇಳಿ ಸಿಡಲ ಮಗದಂಗಾತ ಎಳೆಯಲ್ಲಿ. ನೌಕರಿ ಗಂಡ ಎಂದು ಕೊಟ್ಟಿ ದೂರದ ಊರಿನಲ್ಲಿ ಮಮತೆಯ ಮಡಿಲಲ್ಲಿ ನೀ ಜನಿಸು ನನ್ನ ಒಡಲಲ್ಲಿ, ಮಮತೆಯ ಮಡಿಲಲ್ಲಿ ನೀ ಜನಿಸು ನನ್ನ ಒಡಲಲ್ಲಿ, ತೀರದು ಎಂದು ತಾಯಿ ಋಣ, ಸತ್ತರು ಮರೆಯನು ನಾನಿನ್ನ. ತೀರದು ಎಂದು ತಾಯಿ ಋಣ, ಸತ್ತರು ಮರೆಯನು ನಾನಿನ್ನ. ಅದಕ್ಕ ಹೆಣ್ಮಕ್ಳ ಮನಸ್ಸು ಹೆಂಗಪ್ಪ ಅಂತ ಕೇಳಿದ್ರ, ಈ ಮಾತ ಯಾರ ತಾಯಿನ ಕಳ್ಕೊಂಡಿರಲ್ಲ, ಅವ್ರ ಮನಸ್ಸಿಗೆ ಹೋಗಿ ಯಾರ ಮನಸ್ಸಿಗೆ ಇದು ಕಷ್ಟನು ಮಾತಾಡ್ತಕ್ಕದಲ್ಲ, ಅವ್ರ ಮನಸ್ಸಿಗೆ ಅಟ್ಟ ಕಣ್ಣಾಗ ನೀರು ಬರಕ್ ಸಾಧ್ಯ ಐತಿ ಬಸಣ್ಣ.
ಎದಕ್ರಿವ? ಹೆಂಗ್ರಿವ? ಹೌದು. ಹೌದು. ಹೌದು ಹೌದ್ರಿಪ್ಪ.
ಕಣ್ಣಾಗ ನೀರು ಸುಮ್ ಸುಮ್ನೆ ಬರಂಗಿಲ್ಲ.
ಬರಂಗಿಲ್ರಿಪ್ಪ.
ಅವ್ರಿಗೆ ಆ ತಾಯಿ ಬೆಲೆಯನ್ನು ಏನ್ ಅನ್ನೋದಂತದ ಅರ್ಥ ಆಗೈತಿ, ಅದಕ್ಕೆ ಅವ್ರಿಗೆ ಕಣ್ಣಾಗ ನೀರು ಬಂದಾವ.
ಹೌದು ಹೌದು.
ದಯವಿಟ್ಟು ನೀವ್ ಯಾರು ಅಳಾಕ್ ಹೋಗ್ಬೇಡ್ರಿ.
ಹೌದ್ರಿವ.
ಯಾಕಪ್ಪ ಅಂತ ಕೇಳಿದ್ರ, ಆ ತಾಯಿನ ಕಳ್ಕೊಂಡ್ರ ಆ ಪರಿಸ್ಥಿತಿ ಹೆಂಗೈತೆ ಅನ್ನೋದು ನನಗೂ ಅರ್ಥ ಆಕ್ಕದ.
ಹೌದು.
ಅದಕ್ಕೆ ಇಲ್ಲಿ ಏನು ಕೂಡಿರಲ್ಲ ನಾನು ಅಂತವ್ರಿಗೆ ದಯವಿಟ್ಟು ಕೈ ಮುಗಿದು ಕೇಳ್ಕೊತೀರಿ, ಮಾತಾಡಕ್ ಹೋಗ್ಬೇಡ್ರಿ ನಗೋಡ್ರ.
ಅಣ್ಣ ಬಾಯ್ ಮಾಡ್ಬೇಕಪ್ಪ ಒಂದ್ 2 ಮಿನಿಟ್.
ಕೈ ಮುಗಿದು ನಿಮಗೆ ಏನ್ ಕೇಳ್ಕೋದಪ್ಪ ಅಂತ ಕೇಳಿದ್ರ,
ಈ ಅಣ್ಣನ ಬಳಗಕ್ಕೆ ಏನ್ ಕೇಳ್ಕೊಬೇಕಂತ್ರಿವ?
ನಮ್ಮ ಅಣ್ಣನ ಬಳಗಕ್ಕ ನಮ್ಮ ಮುರುಘಾನೂರು ಚಂದ್ರು ಮಾಸ್ತರ್ ಅವರಿಗೆ ಕೈ ಮುಗಿದ ಒಂದು ಮಾತು ಏನ್ ಕೇಳ್ಕೋದಪ್ಪ ಅಂತ ಕೇಳಿದ್ರ, ನಿಮ್ಮ ಬೆನ್ನಿಲೆ ಹುಟ್ಟಿರುವಂತ ನಿಮ್ಮ ಅಕ್ಕರೇ ಆಗಲಿ ನಿಮ್ಮ ತಂಗಿಯರೇ ಆಗಲಿ, ಆ ಹೆಣ್ಣು ಮಗಳು ಗಂಡನ ಮನೆ ಬಿಟ್ಟು ನಿಮ್ಮ ಮೇಲೆ ನಂಬಿಕೆ ಇಟ್ಟುಕೊಂಡು ನನ್ನ ತಾಯಿ ಸತ್ರ ಏನಾತ ನಮ್ಮ ಅಣ್ಣ ಇರ್ತಾನ ತಿಳ್ಕೊಂಡು ತವ್ರ ಮನೆಗೆ ಓಡೋಡಿ ಓಡೋಡಿ ನಿಮ್ಮ ಮನಿ ಬಾಗಲ್ದಾಗ ನಿಂತ ಕಾಲಕ್ಕ ನೀವೇನು ಬಂಗಾರ ಕೊಡಬೇಡ್ರಿ, ಬೆಳ್ಳಿ ಕೊಡಬೇಡ್ರಿ, ರೊಕ್ಕ ಕೊಡಬೇಡ್ರಿ, ರೂಪಾಯಿ ಕೊಡಬೇಡ್ರಿ.
ಏನ್ ಕೇಳ್ಕೊಬೇಕಂತ್ರಿವ? ಹೌದು. ತವರು ಮನೆ, ಆಹಾ. ಏನ್ ಕೊಡತ್ರಿವ ಹೆಣ್ಣು ಮಗಳಿಗೆ?
ಆ ಹೆಣ್ಣು ಮಗಳನ್ನ ಕರೆದು ಒಂದು ಚರಿಗೆ ನೀರು ಕೊಟ್ಟ ಯಾಕುವಾ ತಂಗಿ ಆರಾಮದಿರ ಎರಡು ಅನುತನು ಮಾತು ಕೇಳ್ರಿ, ಸತ್ತು ಸ್ವರ್ಗದಾಗಿರುವಂತ ನಿಮ್ಮ ತಾಯಿ ಆತ್ಮಕ್ಕೆ ಶಾಂತಿ ಸಿಗ್ತದ ಬಂಧುಗಳೇ, ಶಾಂತಿ ಸಿಗ್ತದ.
ಹೌದು ಹೌದು ಹೌದ್ರಿಪ್ಪ.
ಅದಕ್ಕ ನಮ್ಮ ಚಂದ್ರು ಮಾಸ್ತರ್ ಅವ್ರಿಗೆ ಇದೇ ಒಂದು ಮಾತೈತಿ.
ಆಹಾ. ಹೌದು.
ಅದಕ್ಕ ಬಾಳ ಮಾತಾಡಿ ಬಾಳ ಹೇಳಿ ದೈವಕ್ಕೆ ಬೇಸರವಂತ ಮಾತಿಲ್ಲ.
ಇಲ್ರಿವ ಇಲ್ಲ.
ಇಂಥದೊಂದು ಪುಣ್ಯಧರಣಿ ಮೇಲೆ ಬಸಣ್ಣ.
ಏನ್ರಿವ?
ಕುರ್ಕುರಿ ಹಾಕೋ ಸಂಬಂಧ ಜಗಳ ಆಡತ್ತಾರ ಅವ್ರು.
ಏನ ಕುರ್ಕುರಿ ಹಾಕೋರ್ ಸಂಬಂಧ ಜಗಳ ಹೇಳ್ಬೇಡ್ರಪ್ಪ. ಅವ್ರ ಎದಕ್ಕೆ ಕುರ್ಕುರಿ ನಿಮ್ಗೆ ಹಾಕಾಕತ್ತಾರ? ಕೂನ್ ಆಗ್ವತ್ರಿ ಅಕ್ಕವ್ರ.
ಏನಂದೇವ?
ನಿಮಗ್ ಕುರ್ಕುರಿ ಯಾಕೆ ಹಾಕಾಕತ್ತಾರ? ನಿಮಗ್ ಫೋನ್ ಆಗ್ವತ್ತು.
ನಮ್ ಹಾತ್ ಅದನ್ನ ತಿಂದ ದನಿ ಬೀಳಂತ ಹೇಳಿ ಹಾಕಾಕತ್ತಾರ ಅವ್ರು.
ಅದಕ್ಕೆ ಹಾಕಾಕತ್ತಿಲ್ರಿ ಅವ್ರು.
ಮತ್ತ
ನೀವು ಕುರ್ಕುರಿ ತಿನ್ರಿ ಕರೆ ಕಿರಿಕಿರಿ ಮಾಡಬೇಡ ಅಂತಾರ ಅವ್ರು.
ಅಂದ್ರ ಬಂಗಾರ ಬೆಳ್ಳಿ ಬದ್ದಲ್ ಕಿರಿಕಿರಿ ಮಾಡಬೇಡ ಅಂದ್ರಿ.
ಹೌದ್ರಿ ಹೌದು.
ಹಂಗಿಲ್ಲ ಬಸಣ್ಣ, ಇಂಥದೊಂದು ಪುಣ್ಯಧರಣಿ ಮ್ಯಾಗ ನಾವು ನೀವು.
ಹಾ ಹಾ. ಹೌದಾ?
ಹುಟ್ಟಿ ಬೆಳಕಿಗೆ ಬರ್ಬೇಕಾದ್ರ ನನ್ನ ತಾಯಿ ದ್ಯಾಮವ್ವ ತಾಯಿ ನಾಮಸ್ಮರಣೆ ನಾವು ನೀವು ಮಾಡಬೇಕಾಗ್ಯದ.
ಹೌದಾ? ಎದಕ್ ಮಾಡ್ಬೇಕಾಗ್ಯದ್ರಿವಾ?
ಯಾಕಪ್ಪ ಅಂತ ಕೇಳಿದ್ರ, ನಾವು ನೀವು ಹುಟ್ಟಿಟ್ಟು ದೊಡ್ಡವರಾಗ್ಬೇಕಾದ್ರ, ಇಟ್ಟು ಬೆಳಕಿಗೆ ಬರ್ಬೇಕಾದ್ರ ಆ ಭಗವಂತ ಕಾರಣದನ.
ಆಹಾ.
ಅದಕ್ಕ ಆ ಭಗವಂತನ ನಾಮಸ್ಮರಣೆ ನಾವು ನೀವು ಮಾಡಬೇಕಾಗ್ಯದ.
ಹುಚ್ಚರಗತೆ ಮಾತಾಡ್ಲಕ್ ಹೋಗ್ಬೇಡ್ರಿ ನೀವು. ಒಮ್ಮೆ ಹೇಳ್ತೇನೆ ನಾ, ಹಾದಿ ಬಿಡ್ಬೇಡ್ರಿ.
ಯಾಕೋ?
ಏನ್ ಹೇಳಕತ್ತೀರಿ ನೀವು?
ನಾವು ನೀವು ಹುಟ್ಟಿ ಬರ್ಬೇಕಾದ್ರ ಭಗವಂತ ಕಾರಣದನ.
ನಾವು ನೀವು ಹುಟ್ಟಿ ಬರ್ಬೇಕಾದ್ರೆ ಭಗವಂತ ಕುಚ್ಬಿಡಿ.
ಮತ್ತ?
ನಮ್ಮ ಅವ್ವ ಅಪ್ಪ ಹಾಯ್ ಅಲ್ರಿ. ಯಾಕೆ ಯಾಕಡೆ ಮಾತಾಡಿ ಬಿಡುದನ್ರಿ, ಮಾತಾಡೋದೈತಂದ್ರ ರೀ.
ನಿಂದು ಮಾತು ಕರೆ.
ಅಕ್ಕ ಅವ್ರ ನಾ ಏ ಭಗವಂತ ಕಾರಣ ವಾ.
ಭಗವಂತ ಕಾರಣ ಇಲ್ಲ.
ಏ ಭಗವಂತ ಇಲ್ರಿ, ನಮ್ಮ ತಾಯಿ ತಂದೆ ಕಾರಣ ಅದಾರ್ರಿ.
ಭಗವಂತ ಹೊಟ್ಟೆ ಕಾರಣ ಇಲ್ಲ.
ಇಲ್ರಿ ವಾ.
ಯಾರ ಕಾರಣದಾರು?
ನಮ್ಮ ಅವ್ವ ಅಪ್ಪ ಕಾರಣ ಅದಾರ ಸನಿ.
ನೀ ಹುಟ್ಟಿ ಬರ್ಬೇಕಾದ್ರ ನಿಮ್ಮ ಅವ್ವ ಅಪ್ಪ ಕಾರಣದಾರ.
ಹೌದ್ರಿ ವಾ.
ನಿಮ್ಮ ಅವ್ವ ಅಪ್ಪ ಹುಟ್ಟಿ ಬರ್ಬೇಕಾದ್ರ?
ಅವ್ರ ಅವ್ವ ಅಪ್ಪ ಕಾರಣ ಅದಾರ ಸನಿಯ.
ಅವ್ರ ಮಮ್ಮಿ.
ಕಾಕ, ನಿಮ್ ತಂಡ ಎತ್ತಿಲ್ಲ.
ನೀವು
ಕಾಕ, ತಂಡ ಎತ್ತಿದಿಲ್ಲಪ್ಪ.
ಊರಿ ಐತೈತ್ರಿ ಬಡ್ಯಾಗ.
ನೀ ಹುಟ್ಟಿ ಬರ್ಬೇಕಾದ್ರ ನಿಮ್ಮ ಅವ್ವ ಅಪ್ಪ ಕಾರಣದ.
ಹೌದ್ರಿ ವಾ.
ನಿಮ್ಮ ಅವ್ವ ಅಪ್ಪ ಹುಟ್ಟಿ ಬರ್ಬೇಕಾದ್ರ?
ಅವ್ರ ಅವ್ವ ಅಪ್ಪ ಕಾರಣ ಅದಾರ.
ಅವ್ರ ಅವ್ವ ಅಪ್ಪ ಹುಟ್ಟಿ ಬರ್ಬೇಕಾದ್ರ?
ಅವ್ರ ಮಮ್ಮಿ ಅವ್ರ ಡ್ಯಾಡಿ ಕಾರಣ ಅದಾರ.
ಒಟ್ಟು ಹಿಂಗೆ ಬಂದದ.
ಏ ಒಟ್ಟ ಹಿಂಗೆ ಬಂದದ್ರಿ ವಾ.
ಬಸಣ್ಣ, ನಿಂದು ಮದುವೆ ಆಗಿರ್ಬೇಕಲ್ಲ?
ಮದುವೆ ಅಷ್ಟಾಕ ಎರಡು ಮಕ್ಕಳು ಆಗ್ಯಾವ್ರಿ.
ಹೆಂಗ್ ಹಡದ್ರು?
ಎಲ್ಲಾರು ಹೊಡೆದಂಗ ಹಿಡಿದು ಮತ್ತೆ ಹೆಂಗ್ ಅದ ಏನ್ ಹೇಳೋದ ಸ್ನೇಹ?
ಏ, ಹಂಗಲ್ಲ.
ಹೆಂಗ್ರಿ ವಾ?
ಇಬ್ರು ತಾಯಿ ತಂದೆ ಕೂಡಿ ಹಡದಿದ್ದ ಕರೆ ಅಂತಂದ್ರ ಎರಡೂ ಮಕ್ಕಳು ಚಲೋ ಅದಾವನ.
ಹೌದು. ಅಕ್ಕವ್ರ, ಒಂದ್ ಹೆಣ್ಣು ಮಗು ಬಾಳ್ ಚಲೋ ಅದ ರೀ.
ಹೆಂಗ? ಹೆಂಗದಾಳ?
ಆ ಬಾಳ್ ನೋಡಾಕ ಐಶ್ವರ್ಯ ರೈ ನಂಗದಾಳ, ಒಟ್ಟ ಸುದ್ದದಾಳ, ಎಲ್ಲ ಬರೋಬ್ಬರಿ ಅದಾಳ್ರಿ. ಆದ್ರ ಒಂದ್ ಗಂಡು ಮಗು ಟವರಸ್ ಅದ.
ಹೆಣ್ಣು ಮಗಳು ಐಶ್ವರ್ಯ ರೈಗತ್ಲೆದಾಳ, ಗಂಡು ಮಗಳು ಹಂಗಂದ್ರ?
ಒಂದ್ ಟವರಸ್ ಅದ್ರ. ಅಂದ್ರ ಕುಂಟದ್ರ ಕುಂಟ.
ಅಂದ್ರ ಕುಂಟದ.
ಹೌದು.
ನೀ ಏನ್ ಹೇಳಿ, ನಾವು ಹುಟ್ಟಿ ಬರ್ಬೇಕಾರ ನಮ್ಮ ಅವ್ವ ಅಪ್ಪ ಕಾರಣದಾರ ಅಂತ ಹೇಳಿ.
ಹೌದ್ ಹೌದ್.
ಬಸಣ್ಣ, ಇಬ್ರು ಗಂಡ ಹೆಂಡತಿ ಕೂಡಿ ಹಡದಿದ್ದ ಕರೆ ಅಂತಂದ್ರ ಆ ಕುಂಟಿದ್ದ ಮಗನನ್ನ ತಿಕ್ಕಿ ಸೀದಾ ಮಾಡ್ಬೇಕಾಗಿತ್ತು.
ಏನ್ರಿ ವಾ? ಹಾ ಹಾ. ಅಕ್ಕವ್ರ, ಎಲ್ಲಿ ಶಾನ್ಯಾರದಾರ ದವಾಖಾನಿ ತೋರ್ಸು, ಅಲ್ಲೇ ಸುದ್ದಾಗಿಲ್ಲ. ನಾವ್ ಗಂಡ ಹೆಂಡತಿ ಕಣ್ಣಿಗೆ ನಿದ್ದಿರ್ಲಾರ್ದೆ ಹಗಲು ರಾತ್ರಿ 3 ತಿಂಗಳ ದಿನ ತಿಕ್ಕಿವ್ರಿ, ಅದು ಸುದ್ದಾಗಿಲ್ಲ ಸ್ನೇಹ.
ನೀವಿಬ್ರು ಗಂಡ ಹೆಂಡತಿ ಕೂಡಿ ತಿಕ್ಕಿದ್ರು ಸುದ್ದಾಗಿಲ್ಲ.
ಸುದ್ದಾಗಿಲ್ರಿ.
ಯಾಕ ಸುದ್ದಾಗಿಲ್ಲ?
ಆ ಗಂಡ ಹೆಂಡತಿ ತಿಕ್ಕಿವ್ ಕರೆ, ಅದು ಸುದ್ದಾಗಿಲ್ಲ ಸ್ನೇಹ.
ಯಾಕ ಸುದ್ದಾಗಿಲ್ಲ?
ಅದು ಒಟ್ಟ ಸುದ್ದಾಗಿಲ್ಲ, ನಾ ಏನ್ ಹೇಳಿ?
ಯಾಕ ಸುದ್ದರಿ ಆಗಿಲ್ಲ?
ಆ ಬಗ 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 ಬ
ಯಾಕ ಸುದ್ದಾಗಿಲ್ಲ?
ಆ ಭಗವಂತ ಕಾರಣದ ನೀವ. ಹೌದು.
ನಾವು ನೀವು ಹುಟ್ಟಿ ಬೆಳಕಿಗೆ ಬರ್ಬೇಕಾದ್ರ ಆ ಭಗವಂತ ಕಾರಣದನ, ಭಗವಂತ ದೊಡ್ಡವದನ.
ಹೌದು. ಅದಾನ್ರಿವ.
ಅಂತ ಭಗವಂತನ ಮರೆತ ನಡೆದ್ರೆ ಏನಾಗ್ತದಪ್ಪ ಅಂತ ಕೇಳಿದ್ರು, ಒಂದಾನೊಂದು ಕಾಲದೊಳಗ ಉಟ್ಟಿಗೆ ಊರಾಗ ವೆಂಕನ್ನಗೌಡಗ ಅಹಂಕಾರ ಬಂದಿತ್ತು.
ಏನಾಕದ್ರಿವ? ಹೌದು. ಹೌದು.
ಎಂತ ಅಹಂಕಾರ ಬಂದಿತ್ತು?
ಎಂತ ಅಹಂಕಾರ ಬಂದಿತ್ರಿವ?
ಶೀಲವಂತನು ಅಹಂಕಾರ ಬಂದಿತ್ತು.
ಹೌದು ಹೌದು.
ಶೀಲವಂತನು ಅಹಂಕಾರ ಬಂದ ಕಾಲಕ್ಕ ಮನೆಗೆ ಲಿಂಗ ಕಟ್ಟಿದ್ದ, ತೊಲೆಗೆ ಲಿಂಗ ಕಟ್ಟಿದ್ದ, ಹೊಲಕ್ಕೆ ಲಿಂಗ ಕಟ್ಟಿದ್ದ.
ಏನ್ ಮಾಡಿದ್ರಿ ಗೌಡ. ಹೌದ್ರಿಪ್ಪ.
ಇವನು ಭಕ್ತಿ ಪರೀಕ್ಷೆ ಮಾಡೋ ಸಲುವಾಗಿ ನನ್ನಪ್ಪ ಮಾಳಿಂಗರಾಯ ತನ್ನ ಭಾಗ್ಯದ ಕುರಿಗಳನ್ನ ಮೇಯ್ಲಿಕ್ಕೆ ಬಿಟ್ಟಿದ್ದ.
ಯಾರು ಬಂದಿರುವ? ಆಹಾ. ಎಲ್ಲಿ ಬಿಟ್ಟಿರುವ?
ವೆಂಕನಗೌಡನ ಹೊಲದಾಗ ಬಿಟ್ಟಿದ್ದ.
ಹೌದು.
ಆಗ ವೆಂಕನಗೌಡ ಹೊಲದ ತುಂಬೆಲ್ಲ ಆಳಿಟ್ಟಿದ್ದ.
ಆಹಾ.
ಆಗ ಆಳ್ಗಳು ಬಂದ ಗೌಡನ ಮನಿ ಬಾಗಿಲಿಗೆ ಬಂದು ಹೇಳ್ತಾರ, ಗೌಡ್ರ, ನಿಮ್ಮ ಹೊಲದಾಗ ಒಬ್ಬ ಮಳ್ಳ ಕುರುಬ ಕುರಿ ಬಿಟ್ಟಾನ.
ಏನತ್ರಿಪ್ಪ? ಹೌದು ಹೌದು.
ನಿಮ್ಮ ಹೆಸರು ಹೇಳಿದ್ರು ಕೂಡ ತನ್ನ ಕುರಿ ತಗೊಂಡು ಹೋಗಲ್ಲ ಅಂದ ಕಾಲಕ್ಕ ಗೌಡಗ ಸಿಟ್ಟ ಹೆಚ್ಚಾಗಿ ಬಣ್ಣದ ಬರ್ಕುಲ ಕೈಯಾಗ ಹಿಡ್ಕೊಂಡು 7 ಫೂಟಿನ ಕುದುರೆ ಹತ್ತಿ ಹೊಲದ ಸೀಮೆಗೆ ಬಂದು ನಿಂತ ನೋಡತನ.
ಆಹಾ. ಹೆಚ್ಚಾಗಿ ಹಿಡ್ಕೊಂಡು ಎಲ್ಲಿಗೆ ಬರ್ತಾನ್ರಿವಾ? ಆಹಾ.
ನನ್ನಪ್ಪನ ಮಾಳಿಂಗರನ ಕುರಿ ಹೊಲದ ತುಂಬೆಲ್ಲಾ ಮೇಯ್ಲಿಕತ್ತಿದ್ದು.
ಅವಾಗ ಏನ್ ಮಾಡ್ತಾನ್ರಿಪ್ಪ ಗೌಡ?
ಗೌಡ ಹಿಂದು ವಿಚಾರ ಮಾಡಲಿಲ್ಲ, ಮುಂದು ವಿಚಾರ ಮಾಡಲಿಲ್ಲ.
ಹೌದು.
ಮನಸ್ಸಿಗೆ ಬಲ್ಲಂಗ ಮಾಳಿಂಗರಾಯನ ಬಡಿಲಿಕತ್ತ.
ಹಾ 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 ಹಾ.
ಆಗ ನನ್ನಪ್ಪ ಮಾಳಿಂಗರಾಯ ತನ್ನ ಗುರುವಿನ ನಾಮಸ್ಮರಣೆಯೊಳಗ ತಲ್ಲೀನಾಗಿದ್ದ.
ಏನಾಗಿದ್ರಿವ? ಹೌದ್ರಿಪ್ಪ ಹೌದು.
ಆಗ ಗೌಡ ಮಾಳಿಂಗರಾಯಗ ಬಡಿಯುವಂತ ಏಟೆಲ್ಲ ತನ್ನ ಗುರು ಬೀರ ದೇವರಿಗೆ ಮೂಡ್ಲಿಕತ್ತಿದ್ದು.
ಆಹಾ.
ಆಗ ಬೀರ ದೇವರ ಉಗ್ರಗಣ್ಣ ತೆಗೆದು ನೋಡ್ತಾನ, ಮೈ ತುಂಬೆಲ್ಲ ಭಾರ ಮೂಡಿತ್ತು.
ಹೌದು. ಅವಾಗ ಏನ್ ಮಾಡ್ತದ್ರಿಪ್ಪ?
ನನ್ನ ಯಾರು ಈ ತರ ಬಡದಾರಂದ ಕಾಲಕ್ಕ ಬೀರ ದೇವರಿಗೆ ಮನವರಿಕೆ ಉಂಟಾಕದ.
ಆಹಾ. ಏನಾಕದ್ರಿವ?
ಹುಟ್ಟಿಗೆ ಊರಾಗ ವೆಂಕನಗೌಡಗ ಶೀಲವಂತನು ಹಂಕಾರ ಹೆಚ್ಚಾಗಿ ನನ್ನ ಭಕ್ತ ಮಾಳಿಂಗರಾಗಿ ಬಡಿಲಿಕತ್ಯಾನ.
ಹೆಚ್ಚಾಗಿ ಹೌದ್ರಿವ.
ನನ್ನ ಮಾಳಿಂಗರಾಗಿ ಬಡಿಯುವಂತ ಎಟ್ಟೆಲ್ಲ ನನಗೂ ಮೂಡಪ್ಪ ಅಂತ ಕೇಳಿದ್ರ ನನಗೂ ಮೂಡುವಂತ ಎಟ್ಟೆಲ್ಲ ಗೌಡನ ಮಡದಿಗೆ ಮೂಡ್ಲಿ ಅಂತೇಳಿ ಶಾಪ ಕೊಟ್ಟ ಯಾರ?
ಆಹಾ.
ನನ್ನಪ್ಪ ಬೀರದೇವರು.
ಹೌದ್ರಿಪ್ಪ ಹೌದು ಹೌದು.
ಆಗ ಗೌಡ ಬಡಿಯುವುದು ಸಾಕಾಗಿ ಮನೆಗೆ ಬಂದು ನಿಂತು ನೋಡತನ, ತನ್ನ ಮಡದಿ ಬಾಗಲದಾಗ ಬಿದ್ದು ಒದ್ದಾಡ್ಲಿಕತ್ತಿದ್ಲು.
ಸಾಕಾಗಿ ಆಹಾ. ಅವಾಗ ಏನ್ ಕೇಳ್ತಾನ್ರಿಪ್ಪ ಗೌಡ ಗೌಡ್ತಿನ?
ಆಗ ಮಡದಿನ ತಗೊಂಡ ಮಡಲ ಹಾಕೊಂಡು ಕೇಳ್ತಾನ ಗೌಡ, ಅಲ್ಲ, ಸುತ್ತ ಊರ ಒಳಗ ಈ ಗೌಡನ ಹೆಸರು ಕೇಳಿದ್ರನ ನಡಗತ್ತಾರ,
ಏನತ್ರಿವ? ಗಡ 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 ನಡಗ್ತಾರ.
ಇಂಥ ಯಾಳೆ ಒಳಗ ನಿನ್ನ ಯಾರ ಈ ತರ ಬಡದಾರಂದ ಕಾಲಕ್ಕ
ಅವಾಗ ಗೌಡತಿ ಏನ್ ಹೇಳ್ತಾಳ್ರಿಪ್ಪ ಗೌಡ್ರಿಗೆ?
ಗೌಡತಿ ಬಹಳ ಚಂದ ಹೇಳ್ತಾಳ ಬಸಣ್ಣ.
ಏನತ್ರಿವ?
ಅಲ್ರಿ ಗೌಡ್ರ, ಬಡಿಯೋದು ನೀವೇ ಬಡದಿರಿ, ಇನ್ನೊಂದೆರಡು ಹೆಚ್ಚೆಟ್ಟ ಬಡದಿದ್ರೆ ಸತ್ತರೆ ಹೊಕ್ಕಿನೆಲ್ಲಂದ ಕಾಲಕ್ಕ
ಹೌದು. ಈ ಮಾತು ಯಾರಿಗಾರ ಉಂಟಾಗಿತ್ರಿವ?
ಕೈಲಾಸದಾಗಿರುವಂತ ಪಾರ್ವತಿ ದೇವಿಗೆ ತಿಳಿದಿತ್ತು.
ಹೌದು.
ಆಗ ಪಾರ್ವತಿ ಕೈಲಾಸವನ್ನ ಬಿಟ್ಟು ಮರ್ತಕ್ಕ ಬಂದು ಕೊರವಂಜಿ ರೂಪ ತೊಟ್ಟು ಗೌಡನ ಮನೆ ಬಾಗಿಲಿಗೆ ಶಕುನಿ ಹೇಳಕ್ಕ ಬರ್ತಾಳ ಪಾರ್ವತಾದೇವಿ.
ಏನ್ ಮಾಡ್ತಾರ್ರಿವ? ಏನ್ ಹೇಳ್ತಾಳ್ರಿಪ್ಪ?
ಗೌಡನ ಅಂಗೈ ಹಿಡಿದು ಹೇಳ್ತಾಳ ಪಾರ್ವತಾದೇವಿ, ಗೌಡ್ರ, ನಿಮ್ಮ ಹೊಲದಾಗ ನೀವೇನೋ ಮಳ್ಳು ಕುರುಬತ್ತು ಬಡದಿರಲ್ಲ, ಸಾಧಾರಣ ಮಳ್ಳು ಕುರುಬಲ್ಲ, ಸತ್ಯ ಸಿದ್ಧರ ಸಿದ್ಧಿ ಪುರುಷ ಆ ಬೀರ್ದೇವರ ಶಿಷ್ಯ ಮಾಳಿಂಗರಾಯ ಅದಾರ.
ಏನತ್ರಿಪ್ಪ? ಹೌದಾ? ಆಹಾ. ಹೌದ್ರಿವ.
ಇವತ್ತಿಗೆ ಹೋಗಿ ಅವ್ರ ಪಾದಕ್ಕೆ ಶರಣಾಗ್ರಿ, ಬಂದ ಕಂಟಕ ಬೈಲಾಕತ್ತೆ ಅಂದ ಕಾಲಕ್ಕ ಪಾರ್ವತಿ ಮಾತಿನಂಗ ಗೌಡ ಗೌಡ್ತಿ ಹೋಗಿ ನನ್ನಪ್ಪ ಮಾಳಿಂಗರಾಯಗ ಶರಣಾಗಿ ಬಂದ ಕಂಟಕ ಬೈಲು ಮಾಡ್ಕೋತಾರೆ.
ಆಹಾ. ಹೌದ್ರಿಪ್ಪ. ಆಹಾ. ಹೋಗಿ ಹೌದು.
ಹೆಂಗಂತೆ ಪದರೂಪದಾಗ ಹಾಡು ಹೇಳೋನು ಬಸವ, ಹೆಂಗ ಕೇಳು.
ಏ ಕೇಳ್ರಿವ, ಹೇಳ್ರಿ. ಬರ್ಲಿವ.